Audio Jungle.
ವರ್ಷದ ಮಹತ್ ಸಾಧನೆಯ ಒಂದು ಅಭಿನಂದನೆಗಳ ದಿನ, ಅಭಿನಂದನೆಯ ದಿನ, ಬೆಳ್ಳಿ ಹಬ್ಬದ ದಿನ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇದೇ ದಿನ ಅಕ್ಟೋಬರ್ ಇಪ್ಪತ್ತೈದರಂದು ಎರಡು ಸಾವಿರದ ಇಸ್ವಿಯಲ್ಲಿ ಸುಮಾರು ಹದಿನೈದು ಜನ ಹಿರಿಯರು, ವಕೀಲರು ಎಲ್ಲರೂ ಸೇರಿ ಈ ಬ್ಯಾಂಕನ್ನ ತಮ್ಮ ಸ್ವಂತ ಹಣದಿಂದ ಸ್ಥಾಪಿಸಿದ್ರು. ಇವತ್ತು ಅಂತಹ ಪುಟ್ಟ ಹೆಜ್ಜೆ ಇಟ್ಟಂತಹ, ಇಪ್ಪತ್ತೈದು ವರ್ಷದ ಕೆಳಗಡೆ ಇಟ್ಟಂತಹ ಒಂದು ಸಂಸ್ಥೆ ಸಾವಿರದ ಐನೂರು ಕೋಟಿಯ ಸಂಸ್ಥೆಯಾಗಿ ಹೆಮ್ಮರವಾಗಿ ಬೆಳೆದಿದೆ. ಆ ಮಹಾನ್ ವ್ಯಕ್ತಿಗಳಿಗೆ ನಾವು ಅಭಿನಂದಿಸ್ತಾ ಇವತ್ತು ಹಾಗೂ ಸತತವಾಗಿ ಅನೇಕ ಬಾರಿ ಕಾರ್ಯಕಾರಿ ಮಂಡಳಿಯ ಸದಸ್ಯರಾದಂಥ ಹಲವಾರು ವಕೀಲರು ಅವರ ಸೇವೆಯನ್ನು ಸಲ್ಲಿಸಿ ಇವತ್ತು ಈ ಅಮೋಘ ಸಾಧನೆಯನ್ನು ಮಾಡಿದ್ದಾರೆ. ಆದ್ದರಿಂದ ಮಾನ್ಯ ಉಪಮುಖ್ಯ ಉಪಮುಖ್ಯಮಂತ್ರಿಗಳು ಆವತ್ತಿನ ದಿನ ಇದನ್ನು ಉದ್ಘಾಟಿಸಿದವರು, ಸರ್ಕಾರಿ ಸಹಕಾರಿ ಮಂತ್ರಿಗಳಾಗಿ ಸಚಿವರಾಗಿ ಉದ್ಘಾಟಿಸಿದವರು ಶ್ರೀ ಡಿ ಕೆ ಶಿವಕುಮಾರ್ ಅವರು. ಇವತ್ತು ಬೆಳ್ಳಿ ಹಬ್ಬಕ್ಕೂ ಸಹ ಅವರೇ ಬಂದು ಈ ಒಂದು ಗಳಿಗೆಯನ್ನು ಅವರು ಸ್ಮರಿಸಿದ್ರು ಹಾಗೂ ನಮ್ಮ ಜೊತೆ ಒಂದಾಗಿ ಈ ಬೆಳ್ಳಿ ಹಬ್ಬವನ್ನು ಉದ್ಘಾಟಿಸಿದ್ರು. ಅದೇ ರೀತಿಯಲ್ಲಿ ಸಾವಿರದ ಐನೂರು ಕೋಟಿಯ ಸಂಸ್ಥೆಯಾಗಿ ಇವತ್ತು ಪರಿವರ್ತನೆಗೊಂಡು ಆರ್ ಬಿ ಐನಲ್ಲಿ ಗ್ರೇಡ್ ನಂಬರ್ ಒನ್ ಬ್ಯಾಂಕಾಗಿ ಹೊರಹೊಮ್ಮಿದೆ ನಮ್ಮ ನ್ಯಾಯಮಿತ್ರ ಬ್ಯಾಂಕ್. ಅದರ ಜೊತೆಗೆ ಇನ್ನೊಂದು ಸಾಧನೆ ಏನಂತಂದರೆ, ಸಾಮಾನ್ಯವಾಗಿ ಎಲ್ಲ ಬ್ಯಾಂಕ್ಗಳಲ್ಲೂ ಎನ್ ಪಿ ಎಗಳಿರುತ್ತೆ, ನಾನ್ ಪರ್ಫಾರ್ಮಿಂಗ್ ಅಸೆಟ್. ಆದರೆ ಈ ಬ್ಯಾಂಕ್ನಲ್ಲಿ ಝೀರೋ ಎನ್ ಪಿ ಎ ಆಗಿ ಬಂದಿದೆ ಈ ಸಂಸ್ಥೆ. ಝೀರೋ ಎನ್ ಪಿ ಎ ಆಗಿರುವಂತಹ ಲಾಯರ್ಗಳ ಬ್ಯಾಂಕ್ನ ನೋಡಿ ಬೇರೆ ಬ್ಯಾಂಕ್ಗಳು ಲಾಯರ್ಗಳಿಗೆ ಲೋನ್ ಕೊಡ್ಬೋದು ಅನ್ನೋದು ಇವತ್ತು ಒಂದು ದೊಡ್ಡ ಸಂದೇಶವನ್ನು ನಾವು ಕಳಿಸ್ತಾ ಇದ್ದೀವಿ. ನಮ್ಮ ವಕೀಲರು ವಕೀಲರು ಲೋನ್ ತಗೊಂಡ್ರೆ ಅದನ್ನು ಶ್ರದ್ಧೆಯಿಂದ ಅದನ್ನು ತೀರಿಸ್ತಾರೆ ಅನ್ನೋದನ್ನು ನಾವು ತೋರಿಸ್ಕೊಟ್ಟಿದ್ದೀವಿ. ಇದು ನಮ್ಮ ವಕೀಲರ ಒಂದು ಮಹತ್ ಸಾಧನೆ. ನಮಸ್ಕಾರ.